ಕೋಟೆ ಚೆನ್ನಕೇಶವ ದೇವಾಲಯದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಧಾರ್ಮಿಕ ದತ್ತಿ ಇಲಾಖೆಯ ಅಧೀನದಲ್ಲಿ ಪೂಜೆ ಮಾಡುತ್ತಿರುವಂತಹ ತಾಲೂಕು ಅರ್ಚಕ ಸಂಘದ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿಯನ್ನು ತಹಶೀಲ್ದಾರ್ ಶಂಕರಪ್ಪ ವಿತರಣೆ ಮಾಡಿದರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂಆರ್ ಮಂಜುನಾಥ್, ಸಿಎಂನ ನಿವೃತ್ತ ಅಧಿಕಾರಿ ಮುರಾರ್ಜಿ ಮಂಜುನಾಥ್ ಹಾಗೂ ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ಒಳಗೇರಳ್ಳಿ ಶ್ರೀಧರ್ ಮೂರ್ತಿ ಸೇರಿದಂತೆ ಅರ್ಚಕ ಸಂಘದ ಎಲ್ಲ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಪರಿವರ್ತಿಸ್ಕೊಡ್ತೀನಿ. ಅದ್ರ ಜೊತೆಗೆ ನಮ್ಮ ಕೇಳ್ತಿದ್ರು ನಮ್ಮ ಮಂಜುನಾಥ್ ಸರ್ ಇವ್ರನ್ನೆಲ್ಲ ಟ್ರಸ್ಟಿಗೆ ಏನು ನಿಂತಿದೆಯಪ್ಪ ಏನು ಅಂತ ಎಲ್ಲನೂ ವಿಚಾರಣೆ ಮಾಡಿದ್ರು. ನಾಡು ಎಲ್ಲವನ್ನೂ ಕೂಡ ನಾನು ಇನ್ನೂ ಸ್ಪಷ್ಟನೆ ಮಾಡ್ತೀನಿ, ಬಂದು 10 ನಿಮಿಷ ಬಂದು ಹೋಗಿ ಸರ್ ಅಂತ ಹೇಳಿದಕ್ಕೆ ಇವತ್ತು ಎಲ್ಲ ಕೆಲಸಗಳನ್ನು ಬದಿಗೆ ಬಂದು ನಮಗೆ ಬಂದಿದ್ದಕ್ಕೆ ತುಂಬ ತುಂಬ ಕೋಟಿ ಕೋಟಿ ನಮಸ್ಕಾರಗಳನ್ನು ಈ ಸಂದರ್ಭದಲ್ಲಿ. ಹಾಗೆ ನಮ್ಮ ಸಾರು ಕೂಡ ಇವರು ಮಂಜುನಾಥ್ ಸರ್ ಇಬ್ರು ಕೂಡ ಬಂದು ನಮಗೆ ನಮಗೆ ತುಂಬಾ ಸಂತೋಷ. ಅವರಿಬ್ಬರಿಗೂ ಕೂಡ ನಾನು
ಆಯ್ತು, ಉಪಾಧ್ಯಕ್ಷರು ಯಾರು? ಮೂರು ಜನ ಬರ್ರಿ. ನೆಕ್ಸ್ಟ್ ಹೋಗ್ಲಿ, ಚೇಂಜ್ ಮಾಡ್ತೀವಿ. ಇನ್ನು ಒಬ್ಬರು ಆಮೇಲೆ ಚೇಂಜ್ ಮಾಡ್ತೀವಿ.
ಬಿಡಪ್ಪ ನೀನು.
ಆಮೇಲೆ ದೇವಸ್ಥಾನದ್ದು ಮುಜರಾಯಿ ಏನೈತೆ ಅದನ್ನ ಮಾಡಿಕೊಡ್ತೇನೆ ಅಂತ ಹೇಳಿದ್ದೀನಿ. ಇವತ್ತು ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರೆದು ಇದನ್ನ ಮಾಡಿದ್ದೀರಿ. ತಮ್ಗೆಲ್ಲರಿಗೂ ಶುಭವಾಗ್ಲಿ ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಕವರು ಬ್ಯಾಗ್ ಕೊಡು. ಹೆಚ್ಚಿನ ರೀತಿಯಲ್ಲಿ ಚಪ್ಪಾಳೆ ಮುಖಾಂತರ ಅವರಿಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ನಾನು ಒಂದು ದಿವಸ ಹೋಗಿ ಅವ್ರನ್ನ ಭೇಟಿ ಮಾಡಿ, ಸರ್ ಇಂಥ ದಿವಸ ಪ್ರತಿ ತಿಂಗಳು ನಮ್ಮ ತಾಲೂಕಿನಲ್ಲಿ ಚೀಟಿ ಮತ್ತು ಪ್ರತಿ ತಿಂಗಳು ಕೂಡ ಚೀಟಿ ನಡೀತಾ ಇರುತ್ತೆ, ಮೀಟಿಂಗ್ ಇರುತ್ತೆ. ಅಂದವಾಗಿ ನಮ್ಮ ಅರ್ಚಕರ ಬಗ್ಗೆ ಎಲ್ಲ ಹೋಬಳಿ ಮತ್ತು ತಾಲೂಕುಗಳಿಗೆ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಉದ್ದೇಶವಾಗಿ ನಮ್ಮ ತಾಲೂಕಲ್ಲಿ ನಡೀತಾ ಇದೆ. ಹಾಗೆ ಇದ್ರ ಜೊತೆಲಿ ನವೀನ್ ಸಾರು ಆವಾಗಿದ್ದರು. ಆವಾಗ ಒಂದು ಸರ್ ಐಡೆಂಟಿ ಕಾರ್ಡ್ ಕೇಳಿದ್ವಿ, ಆಗ ಒಂದು ಸೈನನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಕಾರ್ಡ್ಗಳು ಆಗಿರಲಿಲ್ಲ. ನಮ್ಮ ಸಂತೋಷ್ ಸಾರು ಕೂಡ ಅವರಿಗೆ ನಮಗೆ ಮನವಿ ಕೊಟ್ಟಿದ್ದೀವಿ ಅವ್ರಿಗೆ. ಆಗ ನಾನು ಕೂಡ ಬರ್ತೀನಿ ಅಂತ ಹೇಳಿದ್ರು. ಅನಿವಾರ್ಯ ಅಷ್ಟೇ ಬರೋದ್ರ ಅಷ್ಟರಲ್ಲಿ ಸರ್ ಹೊಸದಾಗಿ ಬರ್ತಾ ಇದ್ದಾರೆ ಅಂತ ಒಂದು ಗಮನ.